ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಾಕಷ್ಟು ಸಲ ಹೇಳ್ತಾನೆ ಬರ್ತಾ ಇದ್ದೀವಿ. ಶ್ರಾವಣ ಮಾಸ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಶ್ರಾವಣ ಸೋಮವಾರದಲ್ಲಿ ಶಿವನನ್ನ ಆರಾಧನೆ ಮಾಡೋದು ಎಲ್ಲಾ ಒಂದು ಸಂಕಷ್ಟಗಳಿಂದ, ಅಪಘಾತಗಳಿಂದ ಅಥವಾ ಅಪಮೃತ್ಯುಗಳಿಂದ ಜಯವನ್ನ ಪಡ್ಕೊಳ್ತಕ್ಕಂಥದ್ದು, ಅಂತಹ ತೊಂದರೆಗಳಿಂದ ನಿವಾರಣೆಯನ್ನ ಪಡ್ಕೊಳ್ತಕ್ಕಂಥದ್ದು, ಹಾಗೆ ಯಾವುದೋ ಕೆಲಸಗಳು ಆಗದೆ ಇರ್ತಕ್ಕಂಥದ್ದು ಸಹ ಆಗ್ತಕ್ಕಂಥದ್ದು ಅಂತ ತಿಳ್ಕೊಂಡಿದ್ವಿ. ಶ್ರವಣ ನಕ್ಷತ್ರದಲ್ಲಿ ಪೌರ್ಣಮಿ ಬರೋದ್ರಿಂದ ಶ್ರಾವಣ ಮಾಸ ಅಂತ ಈ ಮಾಸಕ್ಕೆ ಕರಿತಕ್ಕಂಥದ್ದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ತಿರುಮಲದಲ್ಲೂ ಸಹ ಶ್ರಾವಣ ಮಾಸ ತುಂಬಾ ವಿಶೇಷವಾದ ಅಲಂಕಾರಗಳಿಂದ, ಅದ್ಭುತವಾದ ಪೂಜೆ ಪುನಸ್ಕಾರಗಳಿಂದ ಈ ಮಾಸವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಅಷ್ಟು ಕಣ್ಣು ತುಂಬಿಸ್ಕೊಳ್ಬೇಕು ಆ ವೈಭೋಗವನ್ನೆಲ್ಲ. ಅದೇ ರೀತಿ ಯಾರಿಗೆಲ್ಲ ಸಮಸ್ಯೆ ಇರುತ್ತೋ, ತುಂಬಾ ಸಂಕಷ್ಟಗಳಿದೆ, ನಮ್ಮ ಕೋರಿಕೆ ನೆರವೇರ್ತಾ ಇಲ್ಲ, ನಾವೇನೋ ತಗೋಬೇಕೋ ತಗೊಳಕ್ ಆಗ್ತಿಲ್ಲ. ಎಷ್ಟೋ ಜನಕ್ಕೆ ಒಂದು ಬೆಳ್ಳಿಯನ್ನು ತಗೊಳಕ್ಕಾಗಲ್ಲ, ಒಂದು ಚಿನ್ನವನ್ನ ತಗೊಳಕ್ಕಾಗಲ್ಲ, ಅಥವಾ ಸಂಪಾದನೆನ ಮುಂದೆ ತಗೊಂಡೋಗ್ಬೇಕು, ಅಭಿವೃದ್ಧಿ ಮಾಡ್ಕೊಳ್ಬೇಕು ಅಂತಂದ್ರೆ ಆಗೋದಿಲ್ಲ. ಸಣ್ಣ ಕೆಲಸ ಸಿಕ್ಕದ್ರೆ ಸಾಕು ನಮ್ ಜೀವನಕ್ಕೆ ಅಂತ ಅನ್ಕೊಳ್ತಾ ಇದ್ರೆ ಅದು ಆಗೋದಿಲ್ಲ. ಎಷ್ಟೊಂದು ಜನ ಇವತ್ತಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಓದಿರ್ತಾರೆ, ಆದ್ರೆ ಕೆಲ್ಸನೇ ಸಿಗೋದಿಲ್ಲ. ಎಷ್ಟೊಂದ್ ಜನ ಕೆಲ್ಸ ಸಿಕ್ಕಿರುತ್ತೆ, ಕೆಲ್ಸ ಬಿಟ್ಬಿಡ್ತಾರೆ, ಬಿಟ್ಟು ಸುಮ್ನೆ ಇರಬೇಕು ಅಂತ ಅನ್ಸ್ಬಿಡುತ್ತೆ. ಯಾವ ಕೆಲಸನೂ ಅವ್ರಿಗೆ ಒಗ್ಗೋದಿಲ್ಲ, ಏನು ಮಾಡ್ಬೇಕು ಅಂದ್ರೂ ಮನಸ್ಸು ಬರೋದಿಲ್ಲ. ದುಡ್ಡು ಖರ್ಚು ಮಾಡಿ ಯಾವ್ದೋ ಒಂದು ಬಿಸ್ನೆಸ್ ಮಾಡ್ಬೇಕು ಅಂತ ಹೋಗ್ತಾರೆ, ಅರ್ಧಕ್ಕೆ ನಿಲ್ಸಿ ವಾಪಸ್ ಬರ್ತಾರೆ. ಕೆಲ್ಸಕ್ಕೆ ಹೋಗ್ತಾರೆ, ಕೆಲ್ಸ ಬಿಟ್ಬಿಡ್ತಾರೆ, ಅಥವಾ ಕೆಲ್ಸಕ್ಕೆ ಹೋಗ್ತಾರೆ, ನಿರಾಸಕ್ತಿ ಇರುತ್ತೆ, ತುಂಬಾ ಒತ್ತಡ ಇರುತ್ತೆ, ಏನೋ ಮುಂದಕ್ಕೆ ತಗೊಂಡ್ ಹೋಗಕ್ ಆಗೋದಿಲ್ಲ. ಅವ್ರ ಜೀವನದಲ್ಲಿ ಯಾಕೆ ಈ ತರ ಆಗ್ತಾ ಇದೆ ಅಂತ ಕಂಡಿಡ್ಕೊಳಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಮತ್ ಮಕ್ಳು ಓದ್ತಾ ಇರ್ತಾರೆ, ಸರಿಯಾಗಿ ಓದಕ್ಕೆ ಆಗೋದಿಲ್ಲ ಅವ್ರ ಕೈಯಲ್ಲಿ. ಒಟ್ನಲ್ಲಿ ಎಷ್ಟೋ ಸಂಪಾದನೆ ಮಾಡ್ಬೇಕು, ಒಂದು ಉನ್ನತ ಮಟ್ಟಕ್ಕೆ ಹೋಗ್ಬೇಕು, ದುಡ್ಡನ್ನ ಗಳಿಸ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೆ, ಮಾಡಕ್ಕಾಗಲ್ಲ. ಹಾಗೆ ಆರೋಗ್ಯದ ಸಮಸ್ಯೆಗಳು ಎಷ್ಟೊಂದು ಬರ್ತಾ ಇರ್ತದೆ. ಇದೆಲ್ಲದಕ್ಕೂ ಸಹ ಇವತ್ತು ಶ್ರಾವಣ ಮಾಸದ ಶನಿವಾರದ, ಶ್ರಾವಣ ಶನಿವಾರದ ವಿಶಿಷ್ಟತೆಯನ್ನ ತಿಳಿಸ್ಕೊಡ್ತಾ ಇದ್ದೀವಿ. ತುಂಬಾ ಅದ್ಭುತವಾದ ಶಕ್ತಿ ಇರ್ತಕ್ಕಂಥದ್ದು ಈ ಶ್ರಾವಣ ಶನಿವಾರದಲ್ಲೂ ಸಹ. ವೆಂಕಟೇಶ್ವರನಿಗೆ ಯಾವ ಪೂಜೆಯನ್ನ ಮಾಡಿದ್ರೆ ಕೋರಿಕೆಗಳು ನೆರವೇರುತ್ತೆ. ಇಂತಹ ಒಂದು ಜಿಗುಪ್ಸಾ ಜೀವನ, ನಿರಾಸೆಯ ಬದುಕಿಂದ ದೂರ ಉಳ್ಕೊಂಡು ಒಳ್ಳೇದ್ ಮಾಡ್ಕೊಬೋದು. ಆ ಒಂದು ಸಮುದ್ರವನ್ನ ದಾಟಿ, ಅಂದ್ರೆ ಸಂಸಾರ ಅಂತ ಎಂಬ ಸಮುದ್ರವನ್ನ ದಾಟಿ ಈಚೆ ಬರ್ಬೋದು ಅನ್ನೋದನ್ನ ಹೇಳ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಇದೆಲ್ಲವೂ ಸಹ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಕೆಲವೊಂದು ಕಡೆ ಕೊಟ್ಟಿರತಕ್ಕಂಥದ್ದು ತಿಳ್ಕೊಂಡು ನಾವು ಮಾಡಿ ಅದರ ಒಂದು ಅನುಭವವನ್ನು ಪಡ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದು. ಅಷ್ಟು ಒಂದು ಸರಳವಾಗಿ, ಯಾವತ್ತೂ ಅಷ್ಟೇ ಸರಳವಾಗಿ ಮಾಡ್ಬೇಕು ಪೂಜೆ ಪುನಸ್ಕಾರ. ತುಂಬಾ ಏನು ಗೋಜಲಮಯ ಮಾಡ್ಕೊಂಡು ಮಾಡ್ಕೊಡ್ಬಾರ್ದು. ತುಂಬಾ ಯೋಚನೆ ಮಾಡ್ಕೊಂಡು ದೊಡ್ಡಸ್ತಿಕೆನಲ್ಲಿ ಅಥವಾ ಯಾವುದೋ ಒಂದು ಭಯದಲ್ಲಿ ಪೂಜೆಯನ್ನು ಮಾಡಬಾರ್ದು. ಪ್ರೀತಿಯಿಂದ ನಮಗೆ ಯಾವುದೋ ಒಂದು ವಿಚಾರ ಗೊತ್ತಾದಾಗ ನಾವು ಅದನ್ನ ಅನುಸರಿಸಿದ್ರೆ, ಇಷ್ಟಪಟ್ಟು ಮಾಡಿದ್ರೆ ಅದರಿಂದ ಒಳ್ಳೇದಾಗುತ್ತೆ. ಯಾಕಾಗ್ಬಾರ್ದು?
ದೊಡ್ಡ ದೊಡ್ಡ ಖರ್ಚಾಗುವಂಥದ್ದು ಏನೂ ಇರೋದಿಲ್ಲ. ಖುಷಿಯಿಂದ ನಾವು ಮಾಡ್ಕೊಂಡಾಗ, ಮನೆ ಮಟ್ಟಿಗೆ ನಾವು ಮಾಡ್ಕೊಳ್ತಾ ಹೋದಾಗ, ಮನೆಯಲ್ಲಿರ್ತಕ್ಕಂಥ ಒಂದು 4-5 ಜನ ಕುಟುಂಬದಲ್ಲಿ ಇರ್ತಾರಲ್ವ, ಒಂದು ಗಂಡ ಹೆಂಡತಿ, ಒಂದು ಅಪ್ಪ ಅಮ್ಮ, ಅತ್ತೆ ಮಾವ ಅಥವಾ ಮಕ್ಕಳು, ಅವರ ಎಲ್ಲ ಒಂದೊಂದು ಕೆಲಸದಲ್ಲಿ ಅವ್ರು ಇರ್ತಾರೆ, ಬೇರೆ ಬೇರೆ ಕೆಲಸ ಮಾಡ್ಕೊಡ್ತಾ ಇರ್ತಾರೆ. ಆ ಕೆಲಸಗಳೆಲ್ಲವೂ ಸಹ ಒಳ್ಳೇದಾಗ್ಬೇಕು. ಯಾರು ನಿಂತ ನೀರಾಗಿ ಜೀವನವನ್ನ ಮಾಡಬಾರ್ದು, ಹರಿಯೋ ನೀರ್ ತರ ಇರ್ಬೇಕು ಎಲ್ಲರ ಜೀವನನ. ಹಾಗೆ ಒಂದು ಉತ್ತಮವಾದ ಒಂದು ಭವಿಷ್ಯ ರೂಪಿಸ್ಕೊಳ್ಬೇಕು ಅಂದ್ರೆ ಸರಳವಾಗಿ ಮಾಡಿ. ಶನಿವಾರದಲ್ಲಿ ಶ್ರಾವಣ ಮಾಸದ ಈ ಒಂದು ಶ್ರಾವಣ ಶನಿವಾರಗಳಲ್ಲಿ ಒಂದು ಶನಿವಾರದನ್ನಾದ್ರೂ ಮಾಡಿ. 7 ಶನಿವಾರದ ವ್ರತ ಅನ್ನೋದು ಒಂದು ವಿಡಿಯೋ ಮಾಡಿದೀವಿ, ಅದರಲ್ಲೂ ನೀವು ವಿಶೇಷವಾದ ಒಂದು ವಿಚಾರಗಳನ್ನ ತಿಳ್ಕೊಳ್ಬೋದು. ಮಾಡ್ಬೇಕು ಅನ್ನೋರು ಆ ವಿಡಿಯೋವನ್ನ ನೋಡಿ. ಈ ಒಂದು ಶನಿವಾರನಾದ್ರೂ ಮಾಡಿ ಅಂತ ಹೇಳ್ತೀವಿ. ತುಂಬಾ ಸರಳವಾಗಿ ಏನ್ ಮಾಡ್ಬೇಕು ಅಂದ್ರೆ ಹಿಟ್ಟಿನ ದೀಪವನ್ನ ಮಾಡ್ಕೊಳ್ಳಿ. ಅದರಲ್ಲಿ ಏನು ಹಾಕಿ ಮಾಡ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ಕಲಸಿದಾಗ ಅದು ತುಂಬಾ ಚೆನ್ನಾಗಿ ಬರುತ್ತೆ. ದೀಪ ಮಾಡಿದಾಗ ಸ್ವಲ್ಪ ತುಪ್ಪವನ್ನ ಬೆಲ್ಲವನ್ನು ಹಾಕಿ ಕಲಸಿ ಮಾಡ್ಬೇಕು. ನಂತರ ಅದನ್ನು ಉಂಡೆಯನ್ನು ಮಾಡಿ ದೀಪವನ್ನ ಮಾಡಿ ಅದರಲ್ಲಿ 2 ಬತ್ತಿಗಳನ್ನ ಹಾಕ್ಬೇಕು. ಹೂ ಬತ್ತಿ ಹಾಕ್ಬೋದು, ಇಲ್ಲಾಂದ್ರೆ ಉದ್ದುದ್ದ ಬತ್ತಿನಾದ್ರೂ ಹಾಕ್ಬೋದು. ಈ ರೀತಿ ಮಾಡಿ ಒಂದು ದೀಪವನ್ನಾದ್ರೂ ಹಚ್ಚಿ, ಇಲ್ಲ 2 ದೀಪ ಮಾಡ್ತೀವಿ ಅಂದ್ರೆ ಖಂಡಿತ 2 ದೀಪವನ್ನು ಹಚ್ಚಿ. ತುಂಬಾ ವಿಶೇಷವಾಗಿ ಫಲ ಕೊಡ್ತಕ್ಕಂಥದ್ದು. ಈ ಹಿಟ್ಟಿನ ದೀಪದಲ್ಲಿ ಇರ್ತಕ್ಕಂಥ ಮಹಿಮೆ ಅಪಾರವಾಗಿರ್ತಕ್ಕಂಥದ್ದು. ಶ್ರೀನಿವಾಸನಿಗೆ ಇದು ತುಂಬಾ ಪ್ರಿಯವಾಗಿರ್ತಕ್ಕಂಥದ್ದು. ಅದರಲ್ಲೂ ಯಾವ ಒಂದು ತಿಂಗಳಲ್ಲಾದ್ರೂ ಮಾಡಬಹುದು. ಆದ್ರೆ ಈ ಶ್ರಾವಣ ಮಾಸದಲ್ಲಿ ಎಲ್ಲಾ ಕೋರಿಕೆಗಳನ್ನು ನೆರವೇರಿಸ್ತಕ್ಕಂಥ ಆಪದ್ ಬಾಂಧವ ಅನಾಥ ರಕ್ಷಕ ಶ್ರೀನಿವಾಸ. ಹಾಗಾಗಿ ಈ ಕಲಿಯುಗದ ದೈವ, ಪ್ರತ್ಯಕ್ಷ ದೈವ ಆಗಿರ್ತಕ್ಕಂಥ ಆತನಲ್ಲಿ ನಾವು ಮೊರೆ ಇಟ್ಟಾಗ ಈ ದೀಪದ ರೀತಿನಲ್ಲಿ ಅಂದ್ರೆ ನಮ್ಮ ಜ್ಯೋತಿ, ಆತ್ಮ ಜ್ಯೋತಿ ಬೆಳಗ್ಬೇಕು, ನಮ್ಮ ಬಾಳು ಬೆಳಗ್ಬೇಕು. ಅದಕ್ಕೆ ಒಂದು ನಯದಿಂದ, ವಿನಯದಿಂದ, ಒಂದು ಒಳ್ಳೆ ಭಕ್ತಿಯಿಂದ ಆ ದೀಪವನ್ನ ಬೆಳಗ್ಬೇಕು. ಆ ದೀಪ ಜ್ಯೋತಿ ರೀತಿನಲ್ಲಿ ನಮ್ಮ ಜೀವನ ಬೆಳಗ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕು, ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮತ್ತೆ ಏಲಕ್ಕಿ ಇರುತ್ತಲ್ಲ, ಹಸಿರು ಏಲಕ್ಕಿನ ನೆನೆಸ್ಬಿಟ್ಟು ಅದರಲ್ಲಿ 108 ಹಸಿರು ಏಲಕ್ಕಿ ಅಥವಾ 21 ಏಲಕ್ಕಿಯನ್ನ ತಗೊಂಡು ನೆನೆಸಿ, ರಾತ್ರಿ ನೆನೆಸಿರ್ಬೇಕು. ಬೆಳಗ್ಗೆ ಎದ್ದು ಅದನ್ನು ಪೋಣಿಸ್ಕೊಂಡು ಆ ಮಾಲೆಯನ್ನ ಶ್ರೀನಿವಾಸನಿಗೆ ಹಾಕ್ಬೇಕು. ಇದನ್ನು ಮಾಡಿ ನೋಡಿ ಎಂತಹ ಒಂದು ಒಳ್ಳೆಯ ಒಂದು ಅನುಭವ ಆಗುತ್ತೆ, ಏನೆಲ್ಲ ಕೋರಿಕೆಗಳು ನೆರವೇರುತ್ತೆ ಅನ್ನೋದನ್ನು ಸ್ವತಃ ನಿಮಗೆ ಅನುಭವಕ್ಕೆ ಬರ್ತಕ್ಕಂಥದ್ದು. ಅನುಭವಿಸ್ತೀರಾ ಅದನ್ನು, ಬರೀ ಅನುಭವ ಅಲ್ಲ, ಅದನ್ನ ನೀವು ಒಳಗಡೆಯಿಂದ ನೀವು ಅನುಭವಿಸ್ತೀರಾ. ಅದು ಅಷ್ಟು ಒಳ್ಳೆಯ ಒಂದು ಪ್ರತಿಫಲವನ್ನ ಕೊಡ್ತಕ್ಕಂಥದ್ದು. ನಾವು ಏನೇ ಒಂದು ಮಾಡಿದ್ರು ಒಳ್ಳೇದೇ ಆಗುತ್ತೆ, ಯಾವತ್ತೂ ಕೆಟ್ಟದಂತೂ ಆಗೋದಿಲ್ಲ. ಮತ್ತೆ ಇದನ್ನ ಮಾಡುವಾಗ ಪಾನಕ ನೈವೇದ್ಯ ಮಾಡ್ಬೇಕು, ಹೆಸರುಬೇಳೆ ಕೋಸಂಬರಿ ನೈವೇದ್ಯ ಮಾಡ್ಬೇಕು, ಹಾಗೆ ಖಾರ ಪೊಂಗಲ್ ಅಥವಾ ಸಿಹಿ ಪೊಂಗಲನ್ನ ನೈವೇದ್ಯ ಮಾಡ್ಬೇಕು. ಇದು ಯಾವ್ದಾದ್ರೂ ಒಂದು ನೀವು ನೈವೇದ್ಯವನ್ನ ಮಾಡ್ಬೇಕು. ಇದರ ಮೇಲೆ ಒಂದು ತುಳಸಿ ಎಲೆಯನ್ನ ಹಾಕ್ಬೇಕು. ತುಳಸಿ ಎಲೆನ ಇಟ್ಟು ನೈವೇದ್ಯವನ್ನ ಮಾಡ್ಬೇಕು. ಶ್ರೀನಿವಾಸನಿಗೆ ಅಂದ್ರೆ ವಿಷ್ಣು ಮಹಾತ್ಮನಿಗೆ ತುಳಸಿಯಿಂದ ಅರ್ಚನೆ ಮಾಡೋದು. ಮಾಡಿದಾಗ ಮಹಾಲಕ್ಷ್ಮಿಯ ಕುಂಕುಮದಿಂದ ಅರ್ಚನೆ ಮಾಡ್ತೀವಿ. ವಿಷ್ಣು ಅಲಂಕಾರ ಪ್ರಿಯ. ಹಾಗಾಗಿ ಎಷ್ಟು ಹೂಗಳನ್ನ ಅರ್ಪಿಸ್ತೀವೋ ಅಷ್ಟು ಒಳ್ಳೇದಾಗುತ್ತೆ. ಅದ್ರೆಲ್ಲದರ ಜೊತೆಗೆ ನೈವೇದ್ಯ ಮಾಡುವ ಒಂದು ತುಳಸಿಯನ್ನು ಅರ್ಪಣೆ ಮಾಡಿ ನೈವೇದ್ಯ ಮಾಡಿದಾಗ ವಿಷ್ಣು ಪರಮಾತ್ಮ ಎಲ್ಲವನ್ನ ಅನುಗ್ರಹಿಸ್ತಾನೆ.
ಇಂತಹ ಒಂದು ಮಹಾತ್ಮೆ ಇರ್ತಕ್ಕಂತಹ ಪೂಜೆಯನ್ನ ಸರಳವಾಗಿ ಯಾರು ಮನೆಯಲ್ಲಿ ಮಾಡ್ತಾರೋ ಶ್ರಾವಣ ಮಾಸದ ಒಂದು ಶನಿವಾರ ಮಾತ್ರ ಮಾಡಿ ಅದ್ಭುತವಾದ ಒಂದು ಬದಲಾವಣೆಗಳನ್ನ ನೋಡ್ತೀರಾ. ನಿಂತು ಹೋದ ಎಲ್ಲ ಕೆಲಸಗಳು ಆಗಕ್ಕೆ ಶುರು ಆಗುತ್ತೆ, ಅಡೆತಡೆಗಳೆಲ್ಲವೂ ದೂರ ಆಗುತ್ತೆ. ಸಂಸಾರ ಅನ್ನೋದು ಒಂದು ಭವಸಾಗರ, ಇದು ತುಂಬಾ ತಾಪತ್ರಯಗಳು, ನಮ್ಗೆ ಸಂಕಷ್ಟಗಳು, ನಮಗೆ ಯಾಕೆ ಈ ತರ ಬರ್ತಾ ಇದೆ ಅಂತ ಹೇಳೋರೆಲ್ಲರೂ ಸಹ ಅದನ್ನ ಸರಿ ಮಾಡ್ಕೋಬಹುದು. ಒಂದು ಧೈರ್ಯ ಬರುತ್ತೆ, ಒಂದು ನಂಬಿಕೆ ಬರುತ್ತೆ, ನಾವು ಬದುಕು ಬಲ್ಲೆವು ಅನ್ನೋ ಒಂದು ಜ್ಞಾನ ಶಕ್ತಿ ಎಲ್ಲವೂ ಸಹ ಪರಮಾತ್ಮನಿಂದ ಬರ್ತಕ್ಕಂಥದ್ದು. ಅಷ್ಟು ನಿಷ್ಠೆಯಿಂದ ಮಾಡಿದಾಗ, ಒಂದು ಭಕ್ತಿಯಿಂದ, ಒಂದು ಪ್ರೀತಿಯಿಂದ ಮಾಡಿ ನೋಡಿ, ಶ್ರೀನಿವಾಸ ಹಾಗೆ ಎದ್ದು ಬರ್ತಾನೆ, ಎಲ್ಲ ಕೋರಿಕೆಗಳನ್ನು ನೆರವೇರಿಸ್ಬಿಡ್ತಾನೆ. ಜೊತೆಗೆ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಅವತ್ತು ಮಹಾಲಕ್ಷ್ಮಿಯನ್ನು ಬಿಟ್ಟು ವಿಷ್ಣುವನ್ನ, ವಿಷ್ಣುವನ್ನು ಬಿಟ್ಟು ಮಹಾಲಕ್ಷ್ಮಿಯನ್ನ ಆರಾಧಿಸಬಾರ್ದು. ಇಬ್ಬರು ಒಟ್ಟೊಟ್ಟಿಗೆ ಇರ್ಬೇಕು. ಅವರು ನಮ್ಮ ಹೃದಯದಲ್ಲೇ ನೆಲೆಸಿರ್ಬೇಕು, ಅವರೆಲ್ಲೂ ಬೇರೆ ಎಲ್ಲೂ ಇಲ್ಲ. ನಮ್ಮ ಹೃದಯದಲ್ಲೇ ನಾವು ಸ್ಥಾಪನೆ ಮಾಡ್ಕೊಳ್ಬೇಕು. ಅನಾಹತ ಚಕ್ರದಲ್ಲಿ, ನಮ್ಮ ಹೃದಯ ಚಕ್ರದಲ್ಲಿ ಅವರಿಬ್ಬರನ್ನ ಸ್ಥಾಪಿಸ್ಕೊಂಡಾಗ ಆ ಮನೆಯಲ್ಲಿ ಯಾವುದೇ ರೀತಿಯ ಕಷ್ಟಗಳಿರೋದಿಲ್ಲ. ಪತಿ ಪತ್ನಿಯರು ಸಹ ಆ ರೀತಿಯ ಒಂದು ಮಧುರ ಭಾವದಿಂದ ಜೀವಿಸ್ತಾರೆ. ಆ ಕುಟುಂಬ ಅಷ್ಟು ಸೌಖ್ಯವಾಗಿರುತ್ತೆ. ಶ್ರೀನಿವಾಸ ಮತ್ತು ಮಹಾಲಕ್ಷ್ಮಿಯ ಆಶೀರ್ವಾದ ಇಡೀ ಕುಟುಂಬದ ಮೇಲೆ, ಇಡೀ ವಂಶದ ಮೇಲೆ ಇರುತ್ತೆ, ಮುಂದಿನ ಒಂದು ಸಂತತಿಯ ಮೇಲೂ ಸಹ ಇರುತ್ತೆ. ಯಾಕಂದ್ರೆ ಜೀವನದಲ್ಲಿ ದುಡ್ಡು ಅನ್ನೋದು ತುಂಬಾ ದೊಡ್ಡದಾಗಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ದುಡ್ಡಿಲ್ಲ ಅಂತಂದ್ರೆ ತುಂಬಾ ಸಂಕಷ್ಟಗಳು ಬಂದ್ಬಿಡುತ್ತೆ, ಯಾರು ಸಹಾಯ ಮಾಡಲ್ಲ ಒಂದೊಂದ್ಸಲ. ಅದಕ್ಕೆ ಕರ್ಮಗಳ ಕಾರಣ ಆಗಿರುತ್ತೆ. ಅಂತಹ ಕೆಟ್ಟ ಕರ್ಮಗಳನ್ನ ಬಿಡಿಸ್ಕೊಂಡು ಒಳ್ಳೇದನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ಶ್ರೀನಿವಾಸನ ಪೂಜೆಯನ್ನ ಸರಳವಾಗಿ ಮಾಡ್ಕೊಳ್ಳಿ. ಇದಕ್ಕೇನು ಅಷ್ಟೊಂದು ಖರ್ಚಾಗೋದಿಲ್ಲ. ನಂತರ ಆ ಒಂದು ಹಿಟ್ಟಿನ ದೀಪವನ್ನ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಕೆಲವರು ಸ್ವೀಕಾರ ಮಾಡ್ತಾರೆ, ಕೆಲವರು ಅದನ್ನ ನೀರಿನಲ್ಲಿ ಕಲಸಿ ಗಿಡಗಳಿಗೆ ಹಾಕ್ತಾರೆ, ಇಲ್ಲ ಅಂತಂದ್ರೆ ಸಣ್ಣ ಸಣ್ಣ ಇರುವೆಗಳಿಗೆ ಅದನ್ನ ಹಾಕಬಹುದು. ಅದು ನಿಮ್ಮ ಅನುಕೂಲ ನೋಡ್ಕೊಂಡು ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿ ಆಗ್ಬೇಕು ಅನ್ನೋದು ನೀವು ನೋಡ್ಕೊಳ್ಳಿ. ಇದೆಲ್ಲ ಮಾಡಿದ್ಮೇಲೆ ಆರತಿಯನ್ನ ಮಾಡ್ಲೇಬೇಕು. ದೀಪ ಹಚ್ಚಿ ನೈವೇದ್ಯ ಆದ್ಮೇಲೆ ಆರತಿಯನ್ನ ಮಾಡಿ ವೆಂಕಟೇಶ್ವರ ನಾಮಗಳನ್ನ ಹೇಳ್ಕೊಳ್ಳಿ. 108 ನಾಮಗಳು ಬರುತ್ತಲ್ಲ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತ ವತ್ಸಲ ಗೋವಿಂದ ಅಂತ ಹೇಳಿ ಆ ನಾಮಗಳು ಬರುತ್ತಲ್ಲ, ಅದನ್ನ ಹೇಳ್ಬೋದು. ಈ ರೀತಿ ಮಾಡಿದಾಗ ಆಮೇಲೆ ಇವತ್ತು ಬ್ರಹ್ಮಚರ್ಯವನ್ನ ಸಾಧ್ಯವಾದಷ್ಟು ಪಾಲಿಸಿ ಹಾಗೆ ಒಂದು ಊಟವನ್ನು ಮಾಡಿದ್ರೆ ತುಂಬಾ ಒಳ್ಳೆಯ ಒಂದು ಶ್ರೇಷ್ಠ ಫಲ ಸಿಗ್ತಕ್ಕಂಥದ್ದು. ನಿಮ್ಮ ನಿಮ್ಮ ಅನುಕೂಲ ಆರೋಗ್ಯವನ್ನ ನೋಡ್ಕೊಂಡು ನಿಮಗೆ ಹೇಗೆ ಅನ್ಸುತ್ತೋ ಒಟ್ಟಿನಲ್ಲಿ ಅದನ್ನ ಮಾಡಬೇಕು ಅಂತ ಮನಸ್ಸು ಮಾಡ್ತಿರಲ್ಲ, ಅನ್ಕೊಳ್ತಿರಲ್ಲ, ಅದೇ ಎಷ್ಟೋ ಒಳ್ಳೇದು ಮಾಡ್ಬಿಡುತ್ತೆ. ಎಷ್ಟು ಅದ್ಭುತವಾದ ಒಂದು ವಿಶೇಷವಾದ ಯೋಗ ಫಲವನ್ನ ಪಡ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಸಾಧ್ಯ ಆಗುತ್ತೆ ಅಂತ ನಂಬಿದೆ. ಯಾಕಂದ್ರೆ ಇದೆಲ್ಲ ಖರ್ಚಾಗದೆ ಇರ್ತಕ್ಕಂಥದ್ದು. ಹಾಗೆ ಇಂಥದ್ದನ್ನು ಮಾಡ್ತಾ ಇರಿ, ಸದಾ ಒಳ್ಳೇದನ್ನೇ ಮಾತಾಡ್ತೀರಿ, ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನೇ ಕೇಳ್ತಾ ಇರಿ.